Amrutha Jnaana Vaahiniಗೆ ಸ್ವಾಗತ. ಕುಂಭರಾಶಿ ಕುಂಭಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಗುರುಗಳು ಮೇ 18ರವರೆಗೂ ನಾಲ್ಕನೇ ಭಾವದಲ್ಲಿರುವರು. ಈ ಸಮಯದಲ್ಲಿ ನೀವು ಮನೆ, ಕಾರು ಖರೀದಿಸುವ ಯೋಗವಿದೆ. ಮನೆಯ ನವೀಕರಣ, ಮಂಗಳ ಕಾರ್ಯಗಳನ್ನು ಮಾಡಲು ಉತ್ತಮವಿದೆ. ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದರೆ ನಿವಾರಣೆಯಾಗುವುದು ಮತ್ತು ಪಿತ್ರಾರ್ಜಿತ ಆಸ್ತಿ ದೊರೆಯುವ ಸಂಭವವಿದೆ. ಕೆಲಸ ಬದಲಾವಣೆ ಯೋಚನೆಯಲ್ಲಿದ್ದರೆ ಅಥವಾ ಪ್ರಮೋಷನ್ ನಿರೀಕ್ಷೆಯಲ್ಲಿದ್ದರೆ ಅವು ನೆರವೇರುವುದು. ಹಲವರಿಗೆ ವಿದೇಶ ಯಾತ್ರೆಯ ಯೋಗ ಒದಗಿ ಬರುವುದು. ಮೇ 14ರ ನಂತರ ಗುರುಗಳು ನಿಮ್ಮ ಐದನೆಯ ಭಾವಕ್ಕೆ ಬರುವರು. ವಿದ್ಯಾರ್ಥಿಗಳಿಗೆ ತುಂಬಾ ಅತ್ಯುತ್ತಮ ಸಮಯ. ಯಾವುದೇ ಕೋರ್ಸ್ಗಳಿಗೆ ಸೇರಲು ಅಥವಾ ಕಾಂಪಿಟೇಟಿವ್ ಪರೀಕ್ಷೆಗಳನ್ನು ಬರೆಯಲು ಬಹಳ ಅನುಕೂಲಕರ ಸಮಯ. ಒಳ್ಳೆಯ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುವುದು. ಪ್ರಾಥಮಿಕದಿಂದ ಉನ್ನತ ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳವರೆಗೂ ತುಂಬಾ ಉತ್ತಮವಾಗಿದೆ. ನಿಮ್ಮ ಆದಾಯದ ಜೊತೆಗೆ ಗೌರವ, ಮರ್ಯಾದೆ ಹೆಚ್ಚುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಮತ್ತು ಐವಿಎಫ್ ಸರೋಗೆಸಿ ಪ್ರಯತ್ನಿಸುತ್ತಿರುವವರಿಗೆ ಈಗ ಉತ್ತಮ ಸಮಯ. ಮೇ ನಂತರ ಪ್ರಯತ್ನಿಸಿ ಶುಭಫಲ ದೊರೆಯುವುದು. ದೂರ ಪ್ರಯಾಣ, ಧಾರ್ಮಿಕ ಯಾತ್ರೆಗಳನ್ನು ಮಾಡುವಿರಿ. ನೀವು ಆಧ್ಯಾತ್ಮ ಅಥವಾ ಪಬ್ಲಿಷಿಂಗ್ ಕ್ಷೇತ್ರದಲ್ಲಿದ್ದರೆ ಹೆಚ್ಚುವರಿ ಲಾಭವನ್ನು ಪಡೆಯುವಿರಿ. ಸಮಾಜದ ಗಣ್ಯ ವ್ಯಕ್ತಿಗಳ, ವಿದ್ವಾಂಸರ ಪರಿಚಯ ಹಾಗೂ ಸಾನ್ನಿಧ್ಯ ದೊರೆಯುವುದು. ಸರ್ಕಾರದಿಂದ ಲಾಭವಿರುವುದು. ಹಿರಿಯ ಒಡಹುಟ್ಟಿದವರಿಂದ ಲಾಭ, ಕೆಲಸ ಸಿಗುವುದು. ಅವಕಾಶಗಳು ತೆರೆದುಕೊಳ್ಳುವುದು. ಆದಾಯದಲ್ಲಿ ಹೆಚ್ಚಳ, ಆರೋಗ್ಯದಲ್ಲಿ ಉತ್ತಮವಿರುವುದು. ನಿಮ್ಮಲ್ಲಿ ಸಕಾರಾತ್ಮಕ ಭಾವ ಮತ್ತು ಉತ್ಸಾಹ ತುಂಬಿರುವುದು. ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಆರನೇ ಮನೆಯಲ್ಲಿ ಗುರುಗಳು ಇರುವರು. ಈ ಸಮಯದಲ್ಲಿ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಆಡುವ ಮಾತಿನ ಮೇಲೆ ನಿಗಾ ಇರಲಿ, ಅದರಿಂದ ಸಮಸ್ಯೆಗಳಾಗಬಹುದು. ಈ ಸಮಯದಲ್ಲಿ ರಾಹು ಇಲ್ಲೇ ಇರುವರು. ನಿಮ್ಮ ಕೆಲಸದ ದಿನಚರಿ ಸರಿಯಾಗಿಟ್ಟುಕೊಳ್ಳಿ. ನಿಮ್ಮ ಕೈಕೆಳಗೆ ಕೆಲಸ ಮಾಡುವವರೊಡನೆ ಸೌಹಾರ್ದತೆಯಿಂದಿರಿ. ಆಹಾರ ಸೇವನೆ ಕ್ರಮವಾಗಿರಲಿ. ಡಿಸೆಂಬರ್ 5ಕ್ಕೆ ಗುರುಗಳು ಮತ್ತೆ ಐದನೇ ಮನೆ ಪ್ರವೇಶ. ಇವರು ಮತ್ತೆ ಇಲ್ಲಿ ಒಳ್ಳೆಯ ಫಲಿತಗಳನ್ನು ನೀಡುವರು. 30 ಮಾರ್ಚ್ ಶನಿಯು ಎರಡನೇ ಮನೆಗೆ ಪ್ರವೇಶಿಸುವರು. ಸ್ವಲ್ಪ ನಿರಾಳತೆಯನ್ನು ಕಾಣುವಿರಿ, ಏಕೆಂದರೆ ಸಾಡೆಸತಿಯ 12ನೇ ಭಾವ ಮತ್ತು ಜನ್ಮದಲ್ಲಿನ ಶನಿ ತುಂಬಾ ತೊಂದರೆಗಳನ್ನು ನೀಡುವರು. ಹೆಚ್ಚಿನ ಪರೀಕ್ಷೆ ಮಾಡುವರು. ಈ ಎರಡನೇ ಮನೆಯ ಪ್ರವೇಶ ಇಷ್ಟು ದಿನದಿಂದ ಹೊತ್ತ ಕಷ್ಟಗಳ ಹೊರೆ ಸ್ವಲ್ಪ ಸ್ವಲ್ಪವೇ ಕಮ್ಮಿಯಾಗುವುದು. ಕೆಲಸಗಳು ಪ್ರಾರಂಭವಾಗಿ ಆದಾಯ ಸ್ವಲ್ಪ ಸ್ವಲ್ಪವೇ ಹೆಚ್ಚುತ್ತಾ ಹೋಗುವುದು. ಎರಡನೇ ಮನೆಯಲ್ಲಿ ಹಣಕಾಸಿಗೆ ಮಾರ್ಗಗಳನ್ನು ಶನಿ ನೀಡುವರು. ಆದರೂ ಸಾಡೆಸಾತಿ ಮುಗಿಯುವವರೆಗೂ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಶಾಂತಿಯಿಂದ ಎಲ್ಲವನ್ನೂ ನಿರ್ವಹಿಸಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ 108 ಬಾರಿ ಹೇಳಿಕೊಳ್ಳಿ. ಹನುಮನ ಪೂಜೆ ಮಾಡಿ. ಮೇ 18ರವರೆಗೂ ಶನಿರಾಹು ಯುತಿ ಇರುವುದರಿಂದ ಎರಡನೇ ಮನೆ ಅಂದರೆ ನಿಮ್ಮ ಮಾತು, ಹಣಕಾಸು ಸೂಚಿಸುವುದು ಮತ್ತು ಕುಟುಂಬದ ಮನೆಯಲ್ಲಿ ಯುತಿ ನಡೆಯುತ್ತಿರುವುದರಿಂದ ಈ ಸಮಯವನ್ನು ನೆಮ್ಮದಿಯಾಗಿ ನಿರ್ವಹಿಸಿ. ಮಾತನಾಡುವಾಗ ಎಚ್ಚರವಿರಲಿ, ಜಗಳಗಳಿಂದ ದೂರವಿರಿ. ಕೆಲಸದಲ್ಲಿ ಒತ್ತಡವಿರುವುದು, ಹಾಗಾಗಿ ಕೆಲಸ ಬಿಡುವ ಯೋಚನೆ ಮಾಡಬೇಡಿ. ಆಹಾರದ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ಮದ್ಯಪಾನಗಳಿಂದ ದೂರವಿರಿ. ಆತುರದ ನಿರ್ಧಾರಗಳು ಬೇಡ.
ನಿಮಗೆ ಅರಿಯದೆಯೇ ಅವಾಂತರಗಳು ಬಂದು ಹಣ ಖರ್ಚು. ಆದರೆ ಈ ವರ್ಷ ಐದನೇ ಮನೆಗೆ ಬರುವ ಗುರುಗಳು ನಿಮ್ಮ ಕೈ ಹಿಡಿದು ನಡೆಸುತ್ತಾರೆ. ಇದೊಂದು ಸಂತೋಷದ ವಿಷಯ. ಪರಿಹಾರಕ್ಕಾಗಿ ದೇವಿಯ ಪೂಜೆ ಅಥವಾ ಕುಲದೇವತಾ ಪೂಜೆ ಮಾಡಿ ನೈವೇದ್ಯ ನೀಡುವುದನ್ನು ತಪ್ಪದೆ ಮಾಡಿ. ಹನುಮನ ಆರಾಧನೆ ಮಾಡಿ. ಮೇ 18ರವರೆಗೂ ರಾಹು ಎರಡನೇ ಮನೆಯಲ್ಲಿರುವರು. ಇಲ್ಲಿ ನಿಮಗೆ ಈಸಿ ಮನಿಗಳ ಕಡೆ ಆಸಕ್ತಿ ನೀಡುವರು. ಮಾತಿನ ಮೇಲೆ ಎಚ್ಚರವಿರಲಿ. ಫ್ಯಾಮಿಲಿ ಬಿಸಿನೆಸ್ ನಡೆಸುತ್ತಿರುವವರು ಎಚ್ಚರದಿಂದಿರಬೇಕು. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಿ. ಕಣ್ಣು ಮತ್ತು ಹಲ್ಲಿನ ಸಮಸ್ಯೆ ಬರಬಹುದು. ದೇವಿ ಪೂಜೆ ಮಾಡಿ. 18 ಮೇ ನಂತರ ರಾಹು ಲಗ್ನಕ್ಕೆ ಪ್ರವೇಶ ಅಂದರೆ ಕುಂಭ ರಾಶಿಯನ್ನು ರಾಹುವಿನ ಸ್ವಂತ ಮನೆ ಎಂದು ಹೇಳಲಾಗಿದೆ. ಲಗ್ನದ ರಾಹು ನಿಮ್ಮನ್ನು ಕೋಪಿಷ್ಠರನ್ನಾಗಿಸಬಹುದು. ಆದರೆ ಹಣಕಾಸಿನ ವಿಷಯದಲ್ಲಿ ಅವುಗಳನ್ನು ನಿರ್ವಹಿಸುವ ಯುಕ್ತಿ, ಜಾಣ್ಮೆ ನೀಡುವರು. ಛಲ ಬಲ ನೀಡುವರು. ಹೊಸ ಯೋಜನೆ ಅಥವಾ ಐಡಿಯಾಸ್ಗಳನ್ನು ನೀಡುವರು. ಹೊಸ ರೀತಿಯಲ್ಲಿ ಕೆಲಸಗಳನ್ನು ಮಾಡಿ ಎಲ್ಲರನ್ನೂ ಅಚ್ಚರಿಗೊಳಿಸುವಿರಿ. ಆದರೆ ಮೊದಲ ಮನೆಯ ರಾಹು ನಿಮ್ಮನ್ನು ಸ್ವಾರ್ಥಿ ಮಾಡಬಹುದು. ರಾಹು ನಿಮ್ಮಲ್ಲಿ ಭ್ರಮೆಯನ್ನು ಹುಟ್ಟಿಸಿ ನಿಮ್ಮಿಂದ ಪ್ರಶಸ್ತವಲ್ಲದ ಕೆಲಸವನ್ನು ಮಾಡಿಸಬಹುದು. ಹಾಗಾಗಿ ಈ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಿ. ಕೇತು ವರ್ಷದ ಆರಂಭದಿಂದ ಎಂಟನೇ ಮನೆಯಲ್ಲಿರುವರು ಅಷ್ಟು ಉತ್ತಮವಲ್ಲ. ಗುಪ್ತಾಂಗಗಳಿಗೆ ತೊಂದರೆ, ಆಕ್ಸಿಡೆಂಟ್ ಆಗುವ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಸರ್ಜರಿಗಳನ್ನು ನೀಡಬಹುದು. ಕೆಟ್ಟ ಹೆಸರು ಮತ್ತು ಸ್ಕ್ಯಾಂಡಲ್ಸ್ಗೆ ಸಿಲುಕಬಹುದು. ಆರೋಗ್ಯದಲ್ಲಿ ಸಮಸ್ಯೆಗಳು, ಪಾರ್ಟ್ನರ್ಶಿಪ್ ವ್ಯಾಪಾರದಲ್ಲಿ ತೊಡಕುಗಳು, ಸಂಗಾತಿಯ ಮಾತಿನಲ್ಲಿ ಕರ್ಕಶತೆ ಬರುವುದು. 18 ಮೇ ನಂತರ ಕೇತು ನಿಮ್ಮ ಏಳನೇ ಮನೆ ಪ್ರವೇಶಿಸುವರು. ಇಲ್ಲಿ ಗರ್ಭಿಣಿ ಮಹಿಳೆಯರು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು. ಕೇತು ಜಾತಕದಲ್ಲಿ ಕೆಟ್ಟಿದ್ದರೆ ಅಥವಾ ಕೇತುವಿನ ದಶೆ ಅಥವಾ ಭುಕ್ತಿ ನಡೆಯುತ್ತಿದ್ದರೆ ಕೆಲವು ಅನುಚಿತ ಸಂಬಂಧಗಳಲ್ಲಿ ಸಿಲುಕಿ ಹಾಕಿಕೊಳ್ಳಬಹುದು. ಇಲ್ಲಿನ ಕೇತು ವಿರಕ್ತಿ ಮನೋಭಾವನೆ ನೀಡುವರು. ಕೆಲಸದಲ್ಲಿ ನಿರಾಸಕ್ತಿ, ಸಂಗಾತಿಯೊಡನೆ ಅಂತರ ಬೆಳೆಯಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ. ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಬಡವರಿಗೆ ಕಂಬಳಿ ದಾನ ಮಾಡಿ. ಕುಂಭರಾಶಿ ಕುಂಭಲಗ್ನದವರಿಗೆ ಈ ವರ್ಷ ನಡೆಯುವ 10ಕ್ಕೂ ಹೆಚ್ಚು ಘಟನೆಗಳು. ನಿಮ್ಮ ಅನಿಸಿಕೆಗಳಿಗೆ ಹೆಚ್ಚು ಮಾನ್ಯತೆ ನೀಡಬೇಡಿ. ರಾಹುವಿನ ಭಾವದಿಂದ ಎಲ್ಲವನ್ನೂ ತಪ್ಪಾಗಿ ಅರ್ಥೈಸಿಕೊಳ್ಳುವ ಹಾಗೆ ಮಾಡುವರು. ತಾಯಿ ಆರೋಗ್ಯದ ಕಡೆ ಗಮನವಹಿಸಿ. ಅನೈತಿಕ ಕಾರ್ಯಗಳಲ್ಲಿ ತೊಡಗಬೇಡಿ. ಶನಿಯಿಂದ ತೀವ್ರ ಶಿಕ್ಷೆಗೆ ಒಳಪಡುವಿರಿ. ಕೆಟ್ಟವರ ಸಹವಾಸದಿಂದ ದೂರವಿರಿ. ವಿದ್ಯಾರ್ಥಿಗಳಿಗೆ ಬೇಡವಾದ ವಿಚಾರಗಳಲ್ಲಿ ಗಮನಹರಿಯುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನವಾಗುವುದು. ವಿವಾಹದ ನಿರೀಕ್ಷೆಯಲ್ಲಿರುವವರಿಗೆ ವಿವಾಹ ಆಗುವ ಸಾಧ್ಯತೆ ಇದೆ. ಒಳ್ಳೆಯ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುವುದು. ಆದಾಯದಲ್ಲಿ ಹೆಚ್ಚಳ. ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಿರಿ. ಸ್ಥಳ ಬದಲಾವಣೆಯ ಯೋಗವಿದೆ. ಅನಾವಶ್ಯಕ ಖರ್ಚು ಮಾಡುವಿರಿ. ಕೃಷಿಕರಿಗೆ ಉತ್ತಮವಾಗಿದೆ. ಆರೋಗ್ಯ ಸಮಸ್ಯೆ ಆಗಬಹುದು. ಧ್ಯಾನ ಪರಿಹಾರಗಳಿಂದ ಪರಿಸ್ಥಿತಿಗಳ ಪ್ರಕೋಪವನ್ನು ಸಮತೋಲನದಲ್ಲಿಡಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.